ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಬೆಂಗಳೂರಿನ ವಿಜಯನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಪುರಾತತ್ವ ಇಲಾಖೆಯ ಸಹಯೋಗದಲ್ಲಿ ಪರಂಪರಾ ನಡಿಗೆ ಕಾರ್ಯಕ್ರಮದ ಅಡಿಯಲ್ಲಿ ಮಾಗಡಿಯ ಐತಿಹಾಸಿಕ ರಂಗನಾಥಸ್ವಾಮಿ ದೇವಾಲಯ, ಕೋಟೆ ರಾಮೇಶ್ವರ ದೇವಾಲಯ, ಸೋಮೇಶ್ವರ ದೇವಾಲಯಗಳಿಗೆ ಭೇಟಿ ನೀಡಿ ಅಲ್ಲಿನ ವಾಸ್ತುಶಿಲ್ಪ ಹಾಗೂ ಅವುಗಳ ಇತಿಹಾಸವನ್ನು ತಿಳಿದುಕೊಂಡರು. ಈ ಸಂದರ್ಭದಲ್ಲಿ ಪುರಾತತ್ವ ಇಲಾಖೆಯ ಉಪನಿರ್ದೇಶಕಿ ಕಾವ್ಯಶ್ರೀ ಎಂ, ವಾಸ್ತುಶಿಲ್ಪ ತಜ್ಞೆ ಯಶಸ್ವಿನಿ ಶರ್ಮಾ, ಪ್ರಾಧ್ಯಾಪಕರುಗಳಾದ ಡಾಕ್ಟರ್ ಸ್ಮಿತಾ ಎಂ ಬಾವಿಕಟ್ಟಿ, ಬಾಲು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಯಶಸ್ವಿನಿ ಮೇಡಮ್, ನಮಸ್ತೆ.
ನಮಸ್ತೆ.
ಇವತ್ತು ಬೆಂಗಳೂರಿಂದ ಸರ್ಕಾರಿ ವಿಜಯನಗರ ಕಾಲೇಜಿಂದ ತಾವು ಮಾಗಡಿಗೆ ಭೇಟಿಯನ್ನು ಕೊಟ್ಟಿದ್ದೀರಾ, ಏನು ಉದ್ದೇಶ ಮೇಡಮ್?
ಇದು ಒಂದು ಪಾರಂಪರಿಕ ನಡಿಗೆ ಅಂತ, ಹೆರಿಟೇಜ್ ವಾಕ್ ಅಂತ. ಹೆರಿಟೇಜ್ ವಾಕಲ್ಲಿ ಏನಂದರೆ, ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಇಲ್ಲಿ ಸ್ಕೂಲ್ ವತಿಯಿಂದ ಆಗ್ತಿರೋದ್ರಿಂದ ಮತ್ತು ನಮ್ಮ ಕರ್ನಾಟಕ ಪಾರಂಪರಿಕ ಇದು ಸಂಗ್ರಹಾಲಯ ಏನಿದೆ, ಪುರಾತತ್ವ ಇಲಾಖೆ ಏನಿದೆ ಅವರ ವತಿಯಿಂದ ನಡೀತಾ ಇದೆ ಇದು. ಇಲ್ಲಿ ನಾವು ಒಂದು ಇಂಟ್ರೊಡಕ್ಷನ್ ಕೊಡೋದು, ನಮ್ಮ ಐತಿಹಾಸಿಕ ಸ್ಥಳಗಳು, ಅದರ ಮಹತ್ವ ಏನು, ಅದನ್ನು ನಾವು ಯಾಕೆ ಸಂರಕ್ಷಿಸಬೇಕು, ಅದರ ಅದರಿಂದ ನಮಗೆ ಏನು ಸಿಗುತ್ತೆ ಅನ್ನೋದು. ಈ ಒಂದು ಸ್ಥಳಗಳಿಂದ, ಇದರ ಇತಿಹಾಸದಿಂದ ನಮ್ಮ ಒಂದು ಕಲ್ಚರಲ್ ಐಡೆಂಟಿಟಿ ರೀಇನ್ಫೋರ್ಸ್ ಆಗುತ್ತೆ. ಅದು ಮಕ್ಕಳಿಗೆ ತಿಳಿಬೇಕು, ನೆಕ್ಸ್ಟ್ ಪೀಳಿಗೆಗೆ ತಿಳಿಬೇಕು, ಅದರದ್ದು ಒಂದು ಉದ್ದೇಶ ಇದು.
ಯಾವ್ಯಾವ ದೇ- ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದಾರೆ ಮಾಗಡಿಯಲ್ಲಿ?
ಮಾಗಡಿಯಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ, ನೆಕ್ಸ್ಟ್ ಇವಾಗ ಮಾಗಡಿ ಕೋಟೆ, ಮಾಗಡಿ ಕೋಟೆಯಲ್ಲಿರುವ ಈ ರಾಮೇಶ್ವರ ದೇವಸ್ಥಾನ, ಮತ್ತು ಮುಂದೆ ಸೋಮೇಶ್ವರ ದೇವಸ್ಥಾನ ಮಾಗಡಿದು ಏನಿದೆ ಅದು ಬಹಳ ಮಹತ್ವದ್ದು. ಈ ಮೂರು ಸ್ಥಳಗಳಿಗೆ ಒಂದು ಭೇಟಿ ಕೊಡಬೇಕು ಅಂತ, ಮತ್ತು ಇದರ ವಾಸ್ತುಶಿಲ್ಪವನ್ನು ಅವ್ರಿಗೆ ತಿಳಿಸ್ಬೇಕು ಆದಷ್ಟು. ಇವರೆಲ್ಲ ಇತಿಹಾಸ ಓದೋ ಮಕ್ಕಳು, ಹಿಸ್ಟ್ರಿ ಸ್ಟೂಡೆಂಟ್ಸು, ಇವ್ರಿಗೆ ಇದ್ರ ಬಗ್ಗೆ ತಿಳಿಸ್ಬೇಕು ಅಂತ ಇದು ನಡೀತಾ ಇದೆ.
ಎಷ್ಟು ಜನ ಬರ್ತಾರೆ?
ಒಂದು ಸುಮಾರು ಮೂವತ್ತು ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ.
ನಮಸ್ಕಾರ, ನಾನು ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆಯಲ್ಲಿ ಉಪನಿರ್ದೇಶಕರ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಇಲಾಖೆ ವತಿಯಿಂದ ನಾವು ಮಕ್ಕಳಿಗೆ ಪಾರಂಪರಿಕ ಕ್ಷೇತ್ರಗಳ ಬಗ್ಗೆ, ಸ್ಮಾರಕಗಳ ಬಗ್ಗೆ ಮತ್ತು ನಮ್ಮ ಐತಿಹಾಸಿಕ ಜಾಗೃತಿಗಳನ್ನ ಮಕ್ಕಳಿಗೋಸ್ಕರ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಇಲಾಖೆಯಿಂದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ನಾವು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗೆ ಪಿ ಯು ಮತ್ತು ಡಿಗ್ರಿ ಕಾಲೇಜ್ ಮಕ್ಕಳುಗಳಿಗೋಸ್ಕರ ನಾವು ಪಾರಂಪರಿಕ ನಡಿಗೆ ಮತ್ತು ಪರಂಪರಾ ಕೂಟ ಅನ್ನೋ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೀವಿ. ಇದರ ಮುಖ್ಯ ಉದ್ದೇಶ ಜ ಇತಿಹಾಸ ಅನ್ನೋದು ಕೇವಲ ಕ್ಲಾಸ್ ರೂಮಲ್ಲಿ ಮಾತ್ರ ಕಲಿಯುವಂಥದ್ದಲ್ಲ, ಅದು ಅವರು ಯಾವ ಪ್ರಾಯೋಗಿಕವಾಗಿ ಒಂದು ಸ್ಮಾರಕಕ್ಕೆ ಭೇಟಿ ನೀಡಿದಾಗ ಅದಕ್ಕೆ ಸಂಬಂಧಪಟ್ಟಂತಹ ಇತಿಹಾಸದ ಮಾಹಿತಿಯನ್ನು ತಿಳ್ಕೊತಾರೆ. ಮತ್ತು ಆ ಇತಿಹಾಸನ ನಾವು ಹೇಗೆ ಕಾಪಾಡ್ಕೋಬೇಕು, ಮುಂದಿನ ಪೀಳಿಗೆಗೆ ಅದನ್ನು ಹೇಗೆ ನಾವು ಸಂರಕ್ಷಣೆ ಮಾಡಬೇಕು ಅನ್ನೋಂಥದ್ದು ಬಗ್ಗೆ ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋದೇ ನಮ್ಮ ಇಲಾಖೆದ ಮುಖ್ಯ ಉದ್ದೇಶ. ಸೊ ಇದಕ್ಕಾಗಿ ನಾವು ಆಯಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಾಲೇಜಿನ ಸಹಯೋಗವಾಗಿ ತಗೊಂಡು ಅದಕ್ಕೆ ಪೂರಕವಾಗಿ ಒಬ್ಬ ಸಂಪನ್ಮೂಲ ವ್ಯಕ್ತಿಯನ್ನಾಗಿ ನಾವು ಒಬ್ಬರನ್ನ ಆಯ್ಕೆ ಮಾಡಿಕೊಂಡು ವಿದ್ಯಾರ್ಥಿಗಳನ್ನ ಕಾಲೇಜುಗಳ ವಿದ್ಯಾರ್ಥಿ ಜೊತೆಗೆ ನಾವು ಈ ರೀತಿ ಕ್ಷೇತ್ರಗಳಿಗೆ ಭೇಟಿ ನೀಡ್ತಾ ಬರ್ತಾ ಇದ್ದೀವಿ. ಸೊ ಇದರಿಂದ ಮಕ್ಳುಗಳಿಗೆ ಆ ಕ್ಷೇತ್ರದ ಉದ್ದೇಶ, ಅದರ ಸಂಬಂಧಪಟ್ಟಂತಹ ಇತಿಹಾಸ, ಸೊ ಅದರ ಅಲ್ಲಿರ್ತಕ್ಕಂತಹ ಸ್ಮಾರಕಗಳಾಗಿರ್ಬೋದು, ಕಲ್ಯಾಣಿಗಳಾಗಿರ್ಬೋದು, ಪಾರಂಪರಿಕ ಕಟ್ಟಡಗಳು, ಅದೆಲ್ಲ ಇವಾಗಿನ ನಗರೀಕರಣದಿಂದ ಅದೆಲ್ಲ ಹಾಳಾಗ್ತಾ ಇರೋಂತಹ ಪರಿಸ್ಥಿತಿ, ಅದನ್ನು ನಾವು ಹೇಗೆ ಕಾಪಾಡ್ಕೋಬೇಕು, ಅದನ್ನು ನಾವು ಮುಂದಿನ ಪೀಳಿಗೆಗೆ ಅದ್ರ ಬಗ್ಗೆ ಹೇಗೆ ಅರಿವು ಮೂಡಿಸ್ಬೇಕು ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಅವರಿಗೆ ಅದ್ರ ವಸ್ತುಸ್ಥಿತಿನ ಅರ್ಥ ಮಾಡಿಸ್ಬೇಕು ಅನ್ನೋದು ನಮ್ಮ ಇಲಾಖೆ ಮುಖ್ಯ ಉದ್ದೇಶ ಆಗಿದೆ. ಸೊ ಇವತ್ತು ನಾವು ಮಾಗಡಿ ಕೋಟೆನ, ಮಾಗಡಿ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮೊದಲನೇದಾಗಿ ನಾವು ಮಾಗಡಿ ರಂಗನಾಥ ಸ್ವಾಮಿ ದೇವಾಲಯ, ನಂತರ ಮಾಗಡಿ ಕೋಟೆ. ಸೊ ಇವಾಗೆಲ್ಲ ತಮಗೆ ಗೊತ್ತೇ ಇದೆ, ಮಾಗಡಿ ಕೋಟೆ ತುಂಬ ಒತ್ತುವರಿ ಆಗ್ತಾ ಇದೆ ಅನ್ನೋಂತಹ ಸುದ್ದಿ ಕೇಳಿ ಬರ್ತಾ ಇದೆ. ಸೊ ಆ ಒತ್ತುವರಿ ಆಗುವಂತಹ ಕೋಟೆನ ನಾವು ಹೇಗೆ ಕಾಪಾಡ್ಕೋಬೇಕು, ಕೋಟೆ ಕೊತ್ತಲುಗಳನ್ನ ಹೇಗೆ ನಿರ್ಮಾಣ ಮಾಡ್ತಾ ಇದ್ರು, ಮತ್ತು ಮುಂದಕ್ಕೆ ಈ ಕೋಟೆಗಳನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ಕೋಸ್ಕರ ನಾವು ವಿದ್ಯಾರ್ಥಿಗಳಿಗೆ ಇದ್ರಲ್ಲಿ ಜಾಗೃತಿ ಕಾಪಾಡ್ಕೋಬೇಕು ಅನ್ನೋದು ಕ್ಕೋಸ್ಕರ ಈ ಕೋಟೆಯಲ್ಲಿ ಪಾರಂಪರಿಕ ನಡಿಗೆನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತು ಕೋಟೆ ರಾಮೇಶ್ವರ ಹಾಗೆ ಕೋಟೆ ಸೋಮೇಶ್ವರ ಮತ್ತು ಕೆಂಪೇಗೌಡರ ಸಮಾಧಿ, ಈ ಸ್ಥಳಗಳಿಗೆ ನಾವಿವತ್ತು ಪಾರಂಪರಿಕ ನಡಿಗೆನ ಆಯೋಜನೆ ಮಾಡ್ಕೊಂಡಿದ್ದೀವಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿಜಯನಗರ ಬೆಂಗಳೂರು ಇತಿಹಾಸ ವಿಭಾಗ ಪರಂಪರಾ ಕೂಟದ ವತಿಯಿಂದ ಇಂದು ನಾವು ಮೂವತ್ತು ವಿದ್ಯಾರ್ಥಿಗಳನ್ನು ಪುರಾತತ್ವ ಇಲಾಖೆಯ ಸಹಯೋಗದೊಂದಿಗೆ ಇಲ್ಲಿಯ ನಮ್ಮ ಪಾರಂಪರಿಕ ಪ್ರಜ್ಞೆ ಮತ್ತು ಪಾರಂಪರಿಕ ಕಟ್ಟಡಗಳ ಅಳಿವು ಉಳಿವು ಅದರ ಒಂದು ಅರಿವನ್ನು ಮೂಡಿಸುವ ಸಲುವಾಗಿ ವಿದ್ಯಾರ್ಥಿಗಳನ್ನ ಕರ್ಕೊಂಬಂದಿದ್ದೀವಿ. ಹಾಗೆ ಇದಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಯಶಸ್ವಿನಿ ಶರ್ಮಾ ಮೇಡಮ್ ಅವರು ನಮಗೆ ವಾಸ್ತುಶಿಲ್ಪದ ಶೈಲಿಗಳು, ಅದರ ಕಟ್ಟಡದ ನಿರ್ಮಾಣ ಹೇಗೆ ಮಾಡ್ತಾಯಿದ್ರು, ಕೋಟೆ ಯಾವ ರೀತಿ ನಿರ್ಮಾಣ ಆಗ್ತಾ ಇತ್ತು, ಇದ್ರ ಬಗ್ಗೆ ಎಲ್ಲ ತುಂಬ ವಿಸ್ತಾರವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಪ ನಡಿಗೆಯ ಜೊತೆಗೆ, ಪರಂಪರಾ ನಡಿಗೆಯ ಜೊತೆಗೆ ತೋರಿಸ್ತಾ ಹೇಳ್ತಾ ಬಂದಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಕಾವ್ಯ ಮೇಡಮ್ಗೂ ಕೂಡ ಈ ಒಂದು ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಊಟಿನ ಇದಾಗಿರ್ಬೋದು, ಎಲ್ಲವೂ ಕೂಡ ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳಿಗಾಗಿ. ಸೊ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಈ ಮೂಲಕ.
ಸೈದಪ್ಪ ಅವರೇ ನಮಸ್ತೆ.
ನಮಸ್ಕಾರ ಸರ್.
ಇವತ್ತು ಮಾಗಡಿಯ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಬೆಂಗಳೂರಿನ ಕಾಲೇಜಿಂದ ಬಂದಿದ್ದೀರಾ.
Yes sir.
ನೀವು ಎಲ್ಲೆಲ್ಲ ಭೇಟಿ ಕೊಟ್ಟಿದ್ದೀರಾ?
ಸರ್, ನಾವು ಫಸ್ಟು ಬಂದು ಇದೇ ಟೆಂಪಲ್ಗೆ ಭೇಟಿ ಕೊಟ್ಟಿದ್ವಿ. ಅದಾದಮೇಲೆ ಮೇಡಮ್ ಬಂದು ನಮಗೆ ರಂಗನಾಥ್ ಟೆಂಪಲ್ ಕರ್ಕೊಂಡೋದ್ರು. ಅಲ್ಲಿ ನಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರು. ಅಂದರೆ ನಮ್ಮ ಪರಂಪರೆ ನಡಿಗೆ ಜೊತೆಗೆ ನಮಗೆಲ್ಲ ವಿಷಯವನ್ನು ತಿಳಿಸ್ಕೊಟ್ರು. ಅಂದರೆ ನಾವು ಕ್ಲಾಸಲ್ಲಿ ಕಲಿಯೋದಕ್ಕಿಂತ ಇವತ್ತು ನಾವು ಬೇಸಿಕಲಿ ಅಂದರೆ ಪ್ರಾಕ್ಟಿಕಲಾಗಿ ಕಲ್ತಿದ್ದೀವಿ. ಅಂದರೆ ಕ್ಲಾಸಲ್ಲಿ ಕಲ್ತಿದ್ದು ಅಂದರೆ ಕಿವಿಲಿ ಕೇಳಿ ಕಲ್ತಿದ್ದು ನಮ್ಮ ಬುದ್ಧಿಗೆ ಹೋಗುತ್ತೆ, ಅಂದರೆ ಕಣ್ಣಿಲಿ ಕಿವಿಲಿ ಎರಡು ಕಲ್ತಿದ್ದು ನಮ್ಮ ಮನಸ್ಸಿಗೆ ಹೋಗುತ್ತೆ ಅನಿಸುತ್ತೆ. ಯಾಕಂದರೆ ನಾವು ಇಲ್ಲಿ ಸಾಕಷ್ಟು ಅಂದರೆ ನಮಗೆ ಅದು ಕಲ್ಯಾಣ ಮಂಟಪ ಅಂದ್ರೇನು ಮತ್ತು ಗರ್ಭಗೃಹ ಅಂದ್ರೇನು ಅದು ಬೇಸಿಕಲಿ ನಾವು ಟೀಚರ್ಸ್ ಪಾಠ ಮಾಡೋದು ಕೇಳಿಸ್ಕೊಂಡಿದ್ವಿ, ಆದರೆ ಪ್ರಾಕ್ಟಿಕಲಾಗಿ ನಾವು ನೋಡಿರಲಿಲ್ಲ. ಆವಾಗ ಇವಾಗ ನಮ್ಮ ಮ್ಯಾಮ್ ಕರ್ಕೊಂಡೋಗಿ ಅವೆಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಪ್ರತಿಯೊಂದು ಸ್ಟೆಪ್ಗೂ ಅವ್ರದ್ದು ಅವ್ರದ್ದೇ ಆದ ಒಂದು ಹೆಸರಿದೆ, ಅದರದ್ದೇ ಆದ ಒಂದು ಹೆಸರಿದೆ, ಅದರದ್ದೇ ಆದ ಒಂದು ಅಂದರೆ ವಿಶೇಷತೆ ಇದೆ, ಅದೆಲ್ಲ ನಮ್ಗೆ ತಿಳಿಸ್ಕೊಟ್ರು. ಮತ್ತು ಅಲ್ಲಿಂದ ಬಂದು ನಾವು ಇಲ್ಲಿ ಕೋಟೆ ಎಲ್ಲ ಸುತ್ತಾಡಿ ಅದ್ರ ಜ ಮಾಹಿತಿನೂ ಕ ಹೇಳಿದ್ರು ನಮಗೆ, ಅದ್ರ ಯಾವ ಥರ ಆಗಿದೆ. ಅದನ್ನು ನಮ್ಗೆ ಏನು ಅನಿಸುತ್ತೆ ಅಂದರೆ ಈ ಥರ ಆಗೋದ್ರಿಂದ ನಮಗೆ ಮುಂದಿನ ನಮ್ಮ ಜನ್ರೇಷನ್ಗೂ ನಾವು ಈ ವಿಷಯನ ನಾವು ಮುಟ್ಸ್ಬೋದು. ಆದರೆ ಕಾ ಕ್ಲಾಸಲ್ಲಿ ಕಲ್ತೋದಕ್ಕಿಂತ ನಾವು ಪ್ರಾಕ್ಟಿಕಲ್ ಆಗಿ ಓದಿ ಕಲ್ತಿದ್ದು ಅಂದರೆ ಅದಕ್ಕಿಂತ ಜಾಸ್ತಿ ಮಾಹಿತಿ ಸಿಗುತ್ತೆ ಮತ್ತು ಮುಂದಿನ ಜನ್ರೇಷನ್ಗೆ ನಾವು ತಿಳಿಸ್ಬೋದು ಅಂತ ಅನಿಸುತ್ತೆ ಸರ್. ಈಗ ನೆಕ್ಸ್ಟ್ ಈ ಟೆಂಪಲ್ದು ಹೇಳಿದರು, ಬಟ್ ಇಲ್ಲಿ ಓಪನ್ ಇರಲಿಲ್ಲ, ಹಂಗಾಗಿ ಸುತ್ತಿಂದೆಲ್ಲ ನೋಡಿದ್ವಿ. ಎಲ್ಲ ಮಾಹಿತಿ ಒಳಗಿರೋ ಮಾಹಿತಿನೂ ಎಲ್ಲ ಹೇಳ್ಕೊಟ್ರು ಸರ್. ಅನುಷ್.
ಅನುಷ್ ಅವರೇ ನಮಸ್ತೆ. ಇವತ್ತು ನಿಮ್ಮ ಕಾಲೇಜಿಂದ ಮಾಗಡಿಯಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಕೊಡಲಿಕ್ಕೆ ಹಾಗೂ ಅದರ ಬಗ್ಗೆ ಇರ್ತಕ್ಕಂಥ ಇತಿಹಾಸವನ್ನು ತಿಳ್ಕೊಳ್ಳೋಕ್ಕೆ ಭೇಟಿ ಕೊಟ್ಟಿದ್ದೀರಾ. ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದೀರಿ, ಏನೆಲ್ಲವನ್ನು ತಿಳ್ಕೊಂಡಿದ್ದೀರಾ?
ಎಲ್ಲ ಆ, ಮೊದಲನೇದಾಗಿ ನಾವು ಬಂದಿದ್ದು ಫಸ್ಟ್ ಇದೇ ಪ್ಲೇಸ್ಗೆ. ಹಾಗಾಗಿ ಇಲ್ಲಿ ಬಂದಾದ್ಮೇಲೆ ಇಲ್ಲಿ ದರ್ಶನವನ್ನ ಪಡೆದು ನಂತರ ಅಲ್ಲಿ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಪ್ರತಿಯೊಂದು ದೇವಾಲಯದ ವೀಕ್ಷಣೆಯನ್ನ ಕೂಡ ನೋಡಿದ್ವಿ ನಾವು. ಬಹಳ ಅಂದ್ರೆ ಬಹಳ ಅದ್ಭುತವಾಗಿತ್ತು. ಮ್ಯಾಮ್ ಕೂಡ ಬಂದ್ಬಿಟ್ಟು ನಮಗೆ ಕ್ಲಿಯರ್ ಆಗೋದ್ರ ಬಗ್ಗೆ ಎಲ್ಲಾನು ಕೂಡ ಹೇಳಿದ್ರು. ಅದಾದ್ಮೇಲೆ ನಂತರ ನಾವು ಬಂದಿದ್ದು ಇಲ್ಲಿ ಕೋಟೆಗೆ. ಈ ಕೋಟೆ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನೆಲ್ಲವನ್ನ ಕೂಡ ತುಂಬಾ ಚೆನ್ನಾಗಿ ತಿಳ್ಕೊಂಡ್ವಿ. ನಂತರ ಮುಂದಿದ್ದು ಇವರೇ.
Then we have encountered many marvelous uh, infrastructural uh, antiquities of the area. It may be the fort, it may be the uh, castle, or it may be the gym areas and all. Unfortunately, we didn't uh, uh, see it. But yeah, under uh, the proper guidance of Doctor Ash- Yashaswini Sharma ma'am and Kavya ma'am, we came to know about huge things. So it's been a huge pleasure for all of us to be the part of this heritage walk. Thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.